ಏನ್ ಹೇಳ್ತಾರೆ?
ಅದೇ ನಾಳೆ
ಮಾಡ್ಕೊಡ್ತೀನಿ ಅಂತ ಹೇಳಿ. ಆದ್ಮೇಲೆ ಬಂದು ಹೇಳ್ತೀನಿ. ನೀನು ಸ್ವಲ್ಪ ಚಿಕ್ಕವರು ದೊಡ್ಡವರು ಇಟ್ಕೋಬೇಕು. ದಡ್ಡ ನೀನು. ಈಗ ನೋಡಿ, ನನ್ಗಿಂತ ಎಷ್ಟು ಚಿಕ್ಕವನು, ಹಲ್ಲುಗಳೆಲ್ಲ ಒಂದು ಹೊರಟೋಗಿದೆ. ಯಜಮಾನ್ಗೆ ಹೋಗಿ ಹೇಳೋದಲ್ವೇ? ನಾವು ಆತ್ಮ ಯಜಮಾನ್ ಅಂತ ಭಾವಿಸ್ತೀವಿ. ಏನಾಗಿದೆ ನಿನ್ಗೆ? ಎಷ್ಟೆಷ್ಟು ವರ್ಷ ಇರ್ತೀವಿ ನಾವು? ನೂರ್ ನೂರ್ ವರ್ಷ ಬದುಕಿರ್ತೀವ ಭೂಮಿ ಮೇಲೆ. ಇರೋ ಸ್ವಲ್ಪ ದಿವಸ ಪ್ರೀತಿ ವಿಶ್ವಾಸ ಹೊಡೆದಾಡ್ರಿ, ಜಗಳ ಮಾಡ್ರಿ, ಬೇಕಾದ್ ಮಾಡಿಸ್ಕೊಳ್ರಿ. ಅವ್ನಿಗೇನ್ ಕಲ್ಮಶ ಅನ್ನೋದಿಲ್ಲ. ಮೂರ್ಖ ಇವನು, ಸಿಟ್ಟು ಇವನಿಗೆ, ಎಲ್ಲೋ ಲೋಕ ಇವನು. ಹಲ್ಲುಗ್ಳ್ಯಾಕೋ ಕಟ್ಸಿಲ್ಲ? ದುಡ್ಡಿಲ್ಲ ಅಂದ್ರೆ ನಾನು ಕೊಡ್ತೀನಿ, ಅಲ್ಲಿ ಕಟ್ಸ್ಕೊ ಫಸ್ಟ್. ಮಾಂಸ ಹೆಂಗ್ ತಿಂತೀಯ?
ಮಗನೇ ಮಾಡ್ತಾ ಇದ್ದಾನೆ.
ಮಟನ್ ಹೆಂಗ್ ತಿಂತಾನೆ ಅಲ್ಲಂಗಿದ್ರೆ? ಸರಿ ನಡ್ರಿ. నాడు కూర్చున్నప్పుడు డీసీకి డిడిఎల్ఆర్ ఫోన్ చేసి రేపు సర్వే వాళ్ళు వచ్చేట్టు చేయాలి. ಏನೋ ಹೆಂಗಿದ್ಯಾ? ಲಾಯರ್ ಹೆಂಗಿದ್ದಾರೆ?
ಬಂದಿದ್ದಾರೆ ಸರ್.
ಬಂದಿದ್ದಾರೆ. ಸರಿ ನಡ್ರಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಹೌದಾ? ಅದೇ ಕೆಲಸವಾಗಿ ಹೇಳಿದೆ, ಅದನ್ನ ತಿಳಿಸ್ರಪ್ಪ, ನಾನು ಬರ್ತಾ ಇದ್ದೀನಿ ಅಂತ ಹೇಳಿ. ನನಗೆ ಒಬ್ಬರಿಂದ ಅವ್ರ ಗ್ರಾಮಕ್ಕೆ ಎಂತ ನೀರು ಮನುಷ್ಯ. ಚೆನ್ನಾಗಿದ್ದೀರಾ?
ನೋಡಿ ಸ್ವಾಮಿ, ಈಗ ಹೋಗ್ತಾ ಇದ್ವಲ್ಲ ಸ್ವಾಮಿ, ಅಲ್ಲಿಂದ ಅಲ್ಲಿವರೆಗೂ ಇದು ಜಮೀನುಗಳಲ್ಲೇ ಬರೋದು ಸ್ವಾಮಿ ನೀರು ಪೂರ್ತಿ ಏನು.
ಇದೀಗ ನೀಲಗಿರಿ ಇರೋದು ಖಾಸಗಿನಾ?
ಖಾಸಗಿ ಸ್ವಾಮಿ.
ಸಾಗುವಳಿ ಜಮೀನು.
ಈ ಸಾಗುವಳಿ ಜಮೀನುಗಳ ಮೇಲೆ ಬರೋದು.
ಒಂದು ಆಳುದಾರಿ ಯಾಕೆ ನೀಲಗಿರಿ ಇರ್ತಾರೆ? ಬೆಳೆ ತೆಗಿದೆ.
ಅಲ್ಲಿಗೂ ಈ ಕಡೆ ನೋಡಿ, ಬೆಳಿಗ್ಗೆ ಮಣ್ಣು.
ಎಲ್ಲೆಲ್ಲೋ ಹೋಗ್ತೀರಪ್ಪ ಹೇಳಿದ.
ಸ್ವಾಮಿ, ನಾನು ಒಂದ್ ನಿಮಿಷ ಹೇಳ್ಬಿಡ್ತೀನಿ ಸ್ವಾಮಿ.
ಈ ನೀರು ಯಾವ ನೀರು ಇಲ್ಲಿಗೆ ಬರ್ತದೆ?
ಈ ನೀರೆಲ್ಲ ಬರೋದು ಜಮೀನುಗಳ ಮೇಲೆ ಬರೋದು ಸ್ವಾಮಿ. ಈ ನೀರೆಲ್ಲ ನಾವು ನೋಡಿಸಿದ್ರಲ್ಲ ಕಾಲುವೆ, ಆ ಕಾಲುವೆನಲ್ಲಿ ಹೋಗ್ಬೇಕು ಸ್ವಾಮಿ.
ಆ ಕಾಲಿಗೆ ಹೋಗ್ತಾ ಇಲ್ಲ.
ಇಲ್ಲಿ ನೀರು ಬರೋದು ನಿಲ್ಲುತ್ತೆ.
ನಿಲ್ಲುತ್ತೆ ಸ್ವಾಮಿ.
ಸಮಯ ಆ ಕಡೆ ನಮ್ದು ಒಂದು 6-7 ಎಕರೆ ಪೂರ್ತಿ ಮುಂದೆ
ಪೂರ್ತಿ 1 ಕಿಲೋಮೀಟರ್ ಸ್ವಾಮಿ ಇಲ್ಲಿ ಕಟ್ಟು ಎಲ್ಲಾ ಜಮೀನಿನ ಮೇಲೆ ಬರೋದು ಇದು.
ಪ್ರತಿಯೊಬ್ಬರಿಗೂ ಇಲ್ಲಿರೋರಿಗೆ ಎಳೆ ಮಕ್ಕಳಿಂದ ಮೊದಲ್ಕೊಂಡು ಎಲ್ರಿಗೂ ಅರ್ಥ ಆಗಂಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಕಾಲುವೆ ಸರಿಯಾಗಿಲ್ದೆ ಅಂತ ಇಲ್ಲಿಗೆ ನೀರು ಹರಿತಾ ಇದೆ.
ಬರೋ ನೀರು ನೀರೆಲ್ಲ ಬರ್ತವಲ್ಲ ಇಲ್ಲಿ.
ಏ ಒಂದ್ ನಿಮಿಷ ಇರಪ್ಪ,
ಒಂದ್ ನಿಮಿಷ ಇರು ಚೌಡಪ್ಪ, ಇರು ಚೌಡಪ್ಪ, ಒಂದ್ ನಿಮಿಷ ಕೇಳ್ತಾರೆ, ಕೇಳ್ಕೊ.
ದಯಮಾಡಿ ಕೇಳ್ಕೊಳ್ರಿ.
ಕಾಲುವೆ ಇಲ್ಲದಕ್ಕೆ ಇದೆಲ್ಲ ಆಗಿರೋದು.
ಕಾಲುವೆ ಕೆಲಸ ಆದ್ಮೇಲೆ ಇಲ್ಲಿಗೆ ನೀರು ಬರೋದಿಲ್ಲ.
ಫಸ್ಟ್ ಕಾಲುವೆ,
ಇರು, ಒಂದ್ ನಿಮಿಷ ಸ್ವಾಮಿ ಹೇಳುವರ್ಗೆ ಇರು, ಹೇಳುವರ್ಗೆ ಇರು.
ಫಸ್ಟ್ ಕಾಲುವೆ ಆದ್ಮೇಲೆ
ನಾನು ಇವತ್ತು ನಿಮ್ಮ MLA ಅಲ್ಲ, ಕೇಳು, ಯಾವುದು ಎಲೆಕ್ಷನ್ ಇಲ್ಲ. ಮುಂದಿನ ಎಲೆಕ್ಷನ್ಗೆ ನಾನು ನಿಲ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನ್ ಬಂದ್ ಕೇಳು, ನಾನ್ ಬಂದಿರೋದು ಈ ಜನರ ಋಣದಲ್ಲಿ ನಾನಿದ್ದೇನೆ. ಈ ಕೆಲಸ ನಾನು ಮಾಡಿದೆ, ಅರ್ಧಕ್ಕೆ ನಿಲ್ಬಾರ್ದು, ಯಾರು ಮಾತಾಡ್ಬೇಡ್ರಿ. ಕಾಲುವೆ ಕೆಲಸ ಆಗದೆ ಇರೋದ್ರಿಂದ ಈ ನೀರು ಇಲ್ಲಿ ಬರ್ತಾ ಇದೆ.
ಫಸ್ಟ್ ಕಾಲುವೆ ಕೆಲಸ ಆಗ್ಬಿಡ್ಲಿ ಚೌಡಪ್ಪ, ನೀರಲ್ಲಿ ಹೊರಟೋಗ್ಲಿ,
ಫಸ್ಟ್ ಕಾಲುವೆ ಕೆಲಸ ಆಗಿ ಇಲ್ಲಿ ನೀರು ಹರಿಯೋದನ್ನ ನಿಲ್ಲಿಸ್ತೀವಿ.
ಇರು ಇರಪ್ಪ ಒಂದ್ ನಿಮಿಷ, ಸ್ವಾಮಿಗಳು ಹೇಳುವರ್ಗು ಇರ್ರಿ.
ಅದಾದ್ಮೇಲೆ ನೀವು ಅಷ್ಟು ಜನ ಗ್ರಾಮಸ್ಥರು ಸಾಯಂಕಾಲ ಸೇರ್ಕೊಂಡು ಏನ್ ಮಾಡಿದ್ರೆ ಬಂದೋಬಸ್ತ್ ಆಗುತ್ತೆ, ನೀರು ಹರಿದೋಗುತ್ತೆ, ನಿಮ್ಗೆ ತೊಂದರೆ ಆಗುತ್ತಲ್ಲ ಹೇಳ್ರಿ.
ಆಮೇಲೆ ರೋಡ್ ಕೆಲಸ ಮಾಡ್ಸೋಣ. ಫಸ್ಟ್ ಕಾಲುವೆ ನೀರೆಲ್ಲ ಆ ಕಡೆ ಎಳ್ದ್ಕೊಳ್ಳಿರೋ.
ನೀವ್ ಏನ್ ಹೇಳಿದ್ರೆ ಅದನ್ನ ಮಾಡ್ಬೇಕು ಅಂತ ಇಂಜಿನಿಯರ್ಗೆ ಹೇಳ್ತೀನಿ. ಅಷ್ಟೇ ಕತೆ, ನಡೀರಿ.